ಹೌದು ಸರ್, ಇಲ್ಲಿ ಅದೇ ಹೇಳ್ತಿದ್ದೀವಿ, ಭ್ರಷ್ಟಾಚಾರ ನಡೆಸೋ ಹಲವಾರು ಕಾರಣಗಳಿದೆ. ಅದರಲ್ಲಿ ಅದು ಒಂದು ಕೂಡ. ಯಾಕೆಂದರೆ ಹಲವಾರು ದಶಕಗಳಿಂದ ಅಧಿಕಾರಿಗಳು, ಸಿಬ್ಬಂದಿಗಳು ವರ್ಗಾವಣೆ ಆಗದೆ ಸೊ ಇಲ್ಲೇ ತಳವೂರಿದ್ದಾರೆ. ಸೊ ಅವರಿಗೆ ಮೈಸೂರು ನಗರದ ಪ್ರತಿಯೊಂದು ಮಾಹಿತಿ ಗೊತ್ತಿರುತ್ತೆ, ಎಲ್ಲಿ ಅಕ್ರಮ ಆಗಿದೆ, ಆ ಅಕ್ರಮನ ಯಾವ ರೀತಿ ಪ್ರಶ್ನೆ ಮಾಡಿದ್ರೆ ನಮಗೆ ಅಕ್ರಮ ಆದಾಯ ಬರುತ್ತೆ, ಈ ಎಲ್ಲ ವಿಚಾರ ತಿಳ್ಕೊಂಡು ಅವರು ಈ ಥರ ಅಕ್ರಮಗಳನ್ನ ನಡೆಸ್ತಾ ಇರೋಂಥದ್ದು ಕಂಡುಬಂದಿದೆ. ಸೊ ಈ ಎಂಥದ್ದು ಮೈಸೂರು ನಗರ ಅಭಿವೃದ್ಧಿ ಪ್ರಾಧಿಕಾರದಲ್ಲಿರ್ತಕ್ಕಂಥ ಅಕ್ರಮನ ಕ್ಲೀನ್ ಮಾಡ್ತೀನಿ ಅಂತ ಹೇಳಿದಂಥ ಸಿದ್ದರಾಮಯ್ಯವರು ಅಂಥ ಯಾವುದೇ ಪ್ರಯತ್ನವನ್ನು ಇದುವರೆಗೂ ಕೂಡ ಮಾಡಿಲ್ಲ. ಸೊ ಅದು ಸುಮ್ಮನೆ ಬಾಯಿ ಮಾತು ಹೇಳುವ ಮೂಲಕ ಅಧಿಕಾರಿಗಳನ್ನು, ಸಿಬ್ಬಂದಿಗಳ ರಕ್ಷಣೆ ಮಾಡುವಂಥ ಕೆಲಸನ ಮಾಡ್ತಿರೋದನ್ನ ಜನತೆ ಗಮನಿಸ್ತಾ ಇದ್ದಾರೆ.
ಏನು ಪೋಸ್ಟ್ ಮೂಲಕ ಬಂದಿತ್ತ ಸರ್ ಇದು?
ಸರ್ ಇಲ್ಲ ಸರ್, ಅಲ್ಲಿ ಮನೆಗಳಿಗೆ, ಅಂಗಡಿಗಳಿಗೆ ಹಂಚ್ತಾ ಇರೋಂಥದ್ದು ತಿಳಿದು ಬಂದಿದೆ. ಒಬ್ಬ ಅಂಗಡಿಯವರು ನಮ್ಮ ಸ್ನೇಹಿತರಿಗೆ ಕೊಟ್ಟಿರೋಂಥದ್ದು ಇದು.
ಏನು ನೀವು ಹೇಗೆ ಕಲೆಕ್ಟ್ ಮಾಡ್ಕೊಂಡ್ರಿ ಸರ್ ಇಲ್ಲಿ?
ಅದೇ ನಮ್ಮ ಸ್ನೇಹಿತರು, ಕೆ ಆರ್ ನಗರ ತಾಲೂಕು ನಮ್ಮ ಸ್ನೇಹಿತರು ಅಲ್ಲಿ ಅಂಗಡಿಯವ್ರು ಕೊಟ್ಟಂಥ ಪುಸ್ತಕವನ್ನು ಈ ಥರ ಎಲ್ರಿಗೂ ಹಂಚ್ತಾ ಇದ್ದಾರೆ. ಇದ್ರಲ್ಲಿ ಏನು ಸತ್ಯತೆ ಇದೆ ಅಂತೇಳಿ ನೋಡು ಅಂತೇಳಿ ನಾನು ಕೊಟ್ಟರು. ಅದು ನೋಡಿದಾಗ ಆ ಸತ್ಯ ತಿಳಿಯೋಣ ಅಂತೇಳಿ ಹೆಸರಿನಲ್ಲಿ ಹಲವಾರು ಸತ್ಯನ ಮುಚ್ಚಿಟ್ಟಿರೋದು ಸಿದ್ದರಾಮಯ್ಯ ಪರವಾಗಿ ಪುಸ್ತಕ ಪ್ರಕಟಣೆ ಮಾಡೋದು ಸ್ಪಷ್ಟ ಕಂಡುಬಂದಿದೆ.
ಏನು ಇಡೀ ರಾಜ್ಯಾದ್ಯಂತ ಹಂಚಿಕೆ ಮಾಡಲಾಗ್ತಾ ಇದೆ?
ಸರ್ ಗೊತ್ತಿಲ್ಲ ಸರ್, ಈಗ ಕೆ ಆರ್ ನಗರ ತಾಲೂಕಲ್ಲಿ ಹಂಚ್ತಾ ಇರೋದು ಮಾಹಿತಿ ಇದೆ. ಇನ್ನೂ ಎಲ್ಲೆಲ್ಲಿ ಹಂಚಿದ್ದಾರೆ ಇನ್ನೂ ಮಾಹಿತಿ ಬಂದಿಲ್ಲ. ತನಿಖೆ ಮಾಡಿದಷ್ಟೇ ಗೊತ್ತಾಗ್ತದೆ ಯಾರು ಪ್ರಕಟಣೆ ಮಾಡಿದ್ದಾರೆ, ಯಾವಾಗ ಪ್ರಕಟಣೆ ಮಾಡಿದ್ದಾರೆ, ಎಷ್ಟು ಪುಸ್ತಕಗಳನ್ನು ಮುದ್ರಣ ಮಾಡಿದ್ದಾರೆ, ಯಾರು ಮುದ್ರಣ ಮಾಡಿಸಿದ್ದಾರೆ, ಇದೆಲ್ಲ ತನಿಖೆ, ಸಮಗ್ರ ತನಿಖೆ ಅಷ್ಟೇ ಸೊ ಸತ್ಯ ಗೊತ್ತಾಗುತ್ತೆ.
ಈಗ 50 ಕೋಟಿ ನಿವೇಶನ ಕೇವಲ 50 ಕೋಟಿಗೆ ಹೆಚ್ಚು ಬೆಲೆ ಬಾಳುತ್ತೆ, ಅದನ್ನು ಬರೀ 3-3 ಸಾವಿರಕ್ಕೆ ಮಾರಾಟ ಮಾಡಿದೆ ಅಂತ ಈಗ ಮಾಧ್ಯಮಗಳಲ್ಲಿ ವರದಿಯಾಗಿದೆ.
ಸರ್ 3-3 ಸಾವಿರಕ್ಕೆ ಮಾರಾಟ ಮಾಡಲ್ಲ ಸರ್, ಅದು ಅವರು ಉಚಿತವಾಗಿ ಕೊಟ್ಟಿರೋಂಥದ್ದು. ಆದರೆ ಕ್ರಯಪತ್ರ ನೋಂದಣಿ ಮಾಡಬೇಕಾದ್ರೆ ಒಂದು ಸಾಂಕೇತಿಕ ದರ ಅಂತೇಳಿ ನಮ್ಮದು ಮಾಡೋರು ಅಷ್ಟೇ ಹೊರತು 3,000 ರೂಪಾಯಿ ಮಾರಾಟ ಮಾಡೋದಂತಲ್ಲ. ಒಂದು ಕೆಲವು ಪತ್ರಗಳಲ್ಲಿ 1,000 ಇದೆ, ಕೆಲವು ಪತ್ರಗಳಲ್ಲಿ 2,000 ಇದೆ, ಕೆಲವು ಪತ್ರಗಳಲ್ಲಿ 3,000 ಇದೆ. ಈ ಥರ ಅವ್ರ ಮನಸ್ಸೋ ಇಚ್ಛೆ. ಇಲ್ಲಿ ಯಾವುದೇ ಒಂದು ಕಾನೂನು ಭಯ ಆಗಲಿ, ಸರ್ಕಾರದ ಭಯ ಆಗಲಿ, ಈ ಅಧಿಕಾರಿಗಳು ಇಲ್ಲದೆ ಇರೋದು ಇಲ್ಲಿ ಸ್ಪಷ್ಟ ಕಂಡುಬರ್ತದೆ.
ಮುಡಾನ ಫುಲ್ ಹಂಗಾರೆ ಎಲ್ಲ ಲೂಟಿ ಮಾಡಿ ಇಟ್ಟಿದ್ದಾರೆ ಎಲ್ಲ ಎಲ್ಲರಿಗೂ.
ಖಂಡಿತವಲ್ಲ ಸರ್, ಸಾವಿರಾರು ಕೋಟಿ ಪ್ರಾಧಿಕಾರದ ಆಸ್ತಿಯನ್ನು ಕೆಲವೇ ಕೆಲವು ವ್ಯಕ್ತಿಗಳು ಗುಳುಂ ಮಾಡಿದ್ದಾರೆ.
ಸರ್, ನಿಮ್ಮ ಹೋರಾಟ ಎಲ್ಲಿಗೆ ಅಂತ ಹೇಳ್ಬೋದು ಸರ್?
ಸರ್, ನಾವು ಹೋರಾಟ ಮುಂದುವರಿತಾನೆ ಇದೆ. ನಾಳೆ ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ಏನು ಈ ಪ್ರಕರಣ CBI ಕೊಡುವಂಥ ಅರ್ಜಿಯ ಕಡೆಗೆ ಅದ್ರ ವಿಚಾರಣೆ ಇದೆ. ಆ ವಿಚಾರಣೆ ಮುಗಿದ ನಂತರ ಈ ಪ್ರಕರಣವನ್ನು CBIಗೆ ವಹಿಸುವಂಥ ಒಂದು ಸೂಕ್ತ ಆದೇಶ ಮಾಡುತ್ತೆ ಅನ್ನೋ ನಿರೀಕ್ಷೆಯಲ್ಲಿ ನಾವಿದ್ದೀವಿ.